ಉತ್ತರ ಕರ್ನಾಟಕ ಬಂಧುಗಳೇ, ಇವತ್ತು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕುಂದಾನಗರಿ, ಕರ್ನಾಟಕ ರಾಜ್ಯದ ಎರಡನೇ ರಾಜಧಾನಿ ಮತ್ತು ಈ ಒಂದು ಉತ್ತರ ಕರ್ನಾಟಕದ ಶಕ್ತಿ ಕೇಂದ್ರ ಬೆಳಗಾವಿಯ ಆತ್ಮೀಯರು, ಯುವ ಒಂದು ಚಿಂತಕರು ಆಗಿರುವಂಥ, ಸವದತ್ತಿ ಶಾಸಕರಾಗಿರುವಂಥ ವಿಶ್ವಾಸ್ ವೈದ್ಯ ಅವರು ನಮ್ಮನ್ನ ಇವತ್ತು ಈ ಒಂದು ಸರ್ಕ್ಯೂಟ್ ಹೌಸ್ನಲ್ಲಿ ಭೇಟಿಯಾದಾಗ, ಉತ್ತರ ಕರ್ನಾಟಕ ಪರ ಚಿಂತನೆ ಇರುವಂತಹ ಶಾಸಕರು ಮುಂಬರುವ ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಪ್ರತ್ಯೇಕ ರಾಜ್ಯಕ್ಕಾಗಿ ಈಗೇನು ರಾಜು ಕಾಗೆ ಅವರು ಒಂದು ಪತ್ರ ಚಳವಳಿಯನ್ನು ಮಾಡ ಮಾಡಿದ್ದಾರೆ, ಆ ಒಂದು ಪತ್ರ ಚಳವಳಿಗೆ ನಾವು ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತೇವೆ. ಈ ಉತ್ತರ ಕರ್ನಾಟಕ ಭಾಗ ಯುವಕರ ಮತ್ತು ಎಲ್ಲ ರೈತ ವರ್ಗ, ಕಾರ್ಮಿಕ ವರ್ಗ ಎಲ್ಲರೂ ಸಂಪದ್ಭರಿತವಾಗಿ ಸಮೃದ್ಧಿಯಿಂದ ಬದುಕಲಿಕ್ಕೆ ಹದಿನೈದು ಜಿಲ್ಲೆಗಳ ಪ್ರತ್ಯೇಕ ರಾಜ್ಯ ಆಗಲಿ ಅನ್ನುವಂಥ ಒಂದು ಚಿಂತನೆಯನ್ನ ಇಟ್ಕೊಂಡು ಬಹಳಷ್ಟು ಇವತ್ತು ಸುದೀರ್ಘವಾಗಿ ಅವರು ಒಂದು ಬೆಂಬಲವನ್ನು ವ್ಯಕ್ತಪಡಿಸಿ ಬೆಂಬಲ ಪತ್ರಕ್ಕೆ ಸಹಿಯನ್ನು ಕೂಡ ಮಾಡಿದ್ದಾರೆ. ಮುಂಬರುವ ದಿನಮಾನಗಳಲ್ಲಿ ಅವರು ರಾಜಕೀಯವಾಗಿ ಸದನದಲ್ಲಿ ಈ ವಿಷಯವನ್ನು ಚರ್ಚಿಸಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನರ ಆಶೋತ್ತರಗಳಿಗೆ ಸ್ಪಂದಿಸಬೇಕು ಅಂತ ತಿಳ್ಕೊಂಡು ಅವರಲ್ಲಿ ವಿನಂತಿಯನ್ನು ಮಾಡಿಕೊಂಡು, ನಮ್ಮ ಈ ಅಭಿಯಾನಕ್ಕೆ ಬೆಂಬಲಿಸಿದ್ದಕ್ಕೆ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಜೊತೆಗೆ ಸಮಸ್ತ ಉತ್ತರ ಕರ್ನಾಟಕ ಬಂಧುಗಳಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಒಂದೆರಡು ಮಾತು.